ಯಾರಾದರೂ ನಿಮಗೆ ಒಂದು ಗುರುತನ್ನು ತೋರಿಸಲು ಬಯಸಿದರೆ, ಅಂದರೆ ನೀವು ಈಗಾಗಲೇ ಅದಕ್ಕಿಂತ ಮೇಲಿದ್ದೀರಿ ಎಂದರ್ಥ. ನಿಮಗೆ ಬದುಕಲು ಜೀವನವಿದೆ. ಜನರು ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ನಿದ್ದೆ ಮಾಡುತ್ತಾ ವ್ಯರ್ಥ ಮಾಡಬೇಡಿ. ಯಾರೊಬ್ಬರ ಕೆಟ್ಟ ಸಮಯದಲ್ಲಿ ಅವರ ಕೈ ಹಿಡಿಯಿರಿ, ಅವರಿಗೆ ಬೆಂಬಲ ಮತ್ತು ಧೈರ್ಯವನ್ನು ನೀಡಿ, ಏಕೆಂದರೆ ಬಹಳ ಸಮಯ ಸ್ವಲ್ಪ ಸಮಯದಲ್ಲಿ ಹಾದುಹೋಗುತ್ತದೆ, ಆದರೆ ಅವರು ನಿಮ್ಮನ್ನು ಆಶೀರ್ವದಿಸುತ್ತಲೇ ಇರುತ್ತಾರೆ. ಒಬ್ಬ ವ್ಯಕ್ತಿಯು ಬೆಳಿಗ್ಗೆಯಿಂದ ಸಂಜೆವರೆಗೆ ತಮ್ಮ ಹೊರೆಯನ್ನು ಕಡಿಮೆ ಮಾಡುವುದರ ಮೂಲಕ ಹೆಚ್ಚು ಮೋಸ ಮಾಡುವುದಿಲ್ಲ. ಅವರು ಚಿಂತೆ ಮತ್ತು ಕೋಪದ ಒಂದೇ ಜರಡಿನಲ್ಲಿ ಮಾಡುತ್ತಾರೆ. ನೀವು ದೇವರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಂಡರೆ ನಿಮಗೆ ಯಾರೂ ಅಗತ್ಯವಿಲ್ಲ. ನೀವು ನಿಮ್ಮ ಸ್ವಂತ ವ್ಯಕ್ತಿ. ನೀವು ಖಂಡಿತವಾಗಿಯೂ ಎಲ್ಲರ ನೆಚ್ಚಿನವರಾಗುತ್ತೀರಿ. ಸಾವಿರಾರು ಜನರು ನಿಮಗೆ ಸಲಹೆ ನೀಡಲಿ, ಅವರು ಬರುತ್ತಾರೆ, ಆದರೆ ಬೆಂಬಲದ ಅಗತ್ಯ ಹೆಚ್ಚಾದಾಗ ದೇವರು ಮಾತ್ರ ಬರುತ್ತಾನೆ. ಗೆದ್ದ ನಂತರ ಇಡೀ ಜಗತ್ತು ನಿಮ್ಮನ್ನು ಅಪ್ಪಿಕೊಳ್ಳುತ್ತದೆ, ಏಕೆಂದರೆ ಇಂದು ನಿಮ್ಮೊಂದಿಗೆ ಇರುವವರು ನಾಳೆ ನಿಮ್ಮ ವಿರುದ್ಧ ತಿರುಗಬಹುದು. ಯಾರೂ ನಿಮ್ಮನ್ನು ಕಾರಣವಿಲ್ಲದೆ ಗೌರವಿಸುವುದಿಲ್ಲ, ಆದರೆ ಯಾವುದೇ ಕಾರಣವಿಲ್ಲದೆ ಜನರು ನಿಮ್ಮನ್ನು ಗೌರವಿಸುವಷ್ಟು ನಿಮ್ಮನ್ನು ಸಮರ್ಥರನ್ನಾಗಿ ಮಾಡಿಕೊಳ್ಳಿ. ದೇವರು ಹೇಳುತ್ತಾನೆ, ಸೋನಿಗಿಂತ ಮೊದಲು ನಾನು ನಿಮ್ಮೆಲ್ಲರನ್ನೂ ಕ್ಷಮಿಸಿದ್ದೇನೆ, ಅದನ್ನು ಮಾಡಿ ಮತ್ತು ನಿಮ್ಮ ಜೈನನ ಮುಂದೆ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ. ದೇವರು ಆಮ್ಲಜನಕದಂತೆ, ನೀವು ಯಾರನ್ನು ನೋಡಲು ಸಾಧ್ಯವಿಲ್ಲವೋ ಅವರು, ಆದರೆ ಅವರಿಲ್ಲದೆ ನೀವು ಬದುಕಲು ಸಾಧ್ಯವಿಲ್ಲ. ಬೇರೆ ಯಾರೂ ನಿಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ನಿಮ್ಮನ್ನು ನೀವು ಸಹಾಯ ಮಾಡಿಕೊಳ್ಳಿ. ನೀವೇ ನಿಮ್ಮ ಆತ್ಮೀಯ ಸ್ನೇಹಿತ ಮತ್ತು ನಿಮ್ಮ ದೊಡ್ಡ ಶತ್ರು. ಒಬ್ಬ ವ್ಯಕ್ತಿಯು ಅವರು ದೊಡ್ಡದಾಗಿ ಮಾತನಾಡಲು ಪ್ರಾರಂಭಿಸಿದಾಗ ಬುದ್ಧಿವಂತನಾಗುವುದಿಲ್ಲ, ಆದರೆ ಸಣ್ಣ ಗುಂಡಿಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದಾಗ ಬುದ್ಧಿವಂತನಾಗುತ್ತಾನೆ. ನೀವು ಸರಿಯಾಗಿದ್ದಾಗ ಯಾರೂ ನೆನಪಿಸಿಕೊಳ್ಳುವುದಿಲ್ಲ, ಆದರೆ ನೀವು ತಪ್ಪು ಮಾಡಿದಾಗ ಎಲ್ಲರೂ ನೆನಪಿಸಿಕೊಳ್ಳುತ್ತಾರೆ. ಎಲ್ಲ ದುಃಖಗಳು ಹೋದ ನಂತರವೇ ತಾಯಿ ಪ್ರಶ್ನೆ, ಅದು ನಿಮ್ಮ ಭ್ರಮೆಯಾಗುತ್ತದೆ. ತಾಯಿ ಪ್ರಶ್ನೆಯನ್ನು ಇಟ್ಟುಕೊಳ್ಳಿ. ಎಲ್ಲರೂ ಯಾವುದೇ ದುಃಖವೂ ದೂರವಾಗುತ್ತದೆ ಎಂಬುದು ಸತ್ಯ. ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೇನಾದರೂ ಮನನೋಯಿಸುವಂತಿದ್ದರೆ ಎರಡು ರೀತಿಯಲ್ಲಿ ಯೋಚಿಸಿ. ಆ ವ್ಯಕ್ತಿ ಮುಖ್ಯವಾಗಿದ್ದರೆ ಅದನ್ನು ಮರೆತುಬಿಡಿ. ಬೇರೆ ಏನಾದರೂ ಮುಖ್ಯವಾಗಿದ್ದರೆ ಆ ವ್ಯಕ್ತಿಯನ್ನು ಮರೆತುಬಿಡಿ. ರಕ್ತದ ಆಧಾರದ ಮೇಲೆ ಮಾತ್ರ ಸಂಬಂಧಗಳನ್ನು ಮರೆತುಬಿಡಿ. ಕಷ್ಟದ ಸಮಯದಲ್ಲಿ ನಿಮ್ಮ ಕೈ ಹಿಡಿದವನಿಗಿಂತ ದೊಡ್ಡ ಸಂಬಂಧ ಇನ್ನೊಂದಿಲ್ಲ. ದೇವರು ಹೇಳುತ್ತಾನೆ, ನಿಮ್ಮ ತಲೆನೋವು, ನಿಮ್ಮ ತೊಂದರೆಗಳನ್ನು ನನಗೆ ಎಲ್ಲವನ್ನೂ ಕೊಡಿ ಮತ್ತು ನನ್ನನ್ನು ಸಂಪೂರ್ಣವಾಗಿ ಸುಲಭವಾಗಿ ನೆನಪಿರಿ. ನಿಧಾನವಾಗಿ ನಿಮ್ಮ ಜೀವನ ಬದಲಾಗುತ್ತದೆ. ಪ್ರತಿ ರಾತ್ರಿ ಮಲಗಲು ಮೊದಲು ನಿಮ್ಮ ಸಂಪೂರ್ಣ ದಿನಚರಿಯನ್ನು ದೇವರಿಗೆ ಹೇಳಿ. ನೀವು ಯಾರದ್ದಾದರೂ ಹೃದಯ ನೋಯಿಸುತ್ತಿದ್ದರೆ ನೀವು ಅವರಲ್ಲಿ ಕ್ಷಮೆಯಾಚಿಸಬೇಕು. ಯಾರಾದರೂ ನಿಮ್ಮನ್ನು ನೋಯಿಸಿದ್ದರೆ ಅವರನ್ನು ಕ್ಷಮಿಸಿ ಮತ್ತು ನಿಮ್ಮ ಎಲ್ಲಾ ಚಿಂತೆಗಳನ್ನು ದೇವರಿಗೆ ಒಪ್ಪಿಸಿ. ನಿದ್ರೆಗೆ ಹೋಗಿ. ನನ್ನನ್ನು ನಂಬಿ, ಇದು ನಿಮ್ಮ ಜೀವನವನ್ನು ಸಂತೋಷಗೊಳಿಸುತ್ತದೆ.
ಕೋಪದಲ್ಲಿ ಮಾತನಾಡುವ ಒಂದೇ ಒಂದು ಮಾತು, ಅದು ತುಂಬಾ ವಿಷಕಾರಿಯಾಗಬಹುದೇ. ಒಂದು ನಿಮಿಷದಲ್ಲಿ ನಿಮ್ಮ ಸಾವಿರಾರು ಪ್ರೀತಿಯ ಗುಂಡಿಗಳನ್ನು ಅದು ನಾಶ ಮಾಡಬಹುದೇ. ಎಲ್ಲರನ್ನೂ ನೋಡಿ ನಗಿ, ಆದರೆ ಯಾರನ್ನೂ ನೋಡಿ ನಗಬೇಡಿ. ಎಲ್ಲರ ದುಃಖವನ್ನು ಹಂಚಿಕೊಳ್ಳಿ, ಆದರೆ ಯಾರನ್ನೂ ದುಃಖಿಸಬೇಡಿ. ಇದು ಜೀವನದ ಮಾರ್ಗ. ನೀವು ಬಳಲುತ್ತಿರುವಾಗ ನೀವು ಆಶೀರ್ವಾದಗಳನ್ನು ಮತ್ತು ಆಶೀರ್ವಾದಗಳನ್ನು ಪಡೆಯುತ್ತೀರಿ. ಪ್ರಾರ್ಥನೆಗಳು ಅಸಾಧ್ಯವಾದುದನ್ನು ಸಹ ಸಾಧ್ಯಗೊಳಿಸುತ್ತವೆ. ದೇವರಿಗೆ ನಮ್ಮ ದೇಹ ಅಥವಾ ಸಂಪತ್ತಿ ಅಗತ್ಯವಿಲ್ಲ. ಅವನಿಗೆ ಶುದ್ಧ ಮಾಯಿತಗೈ ಮಾತ್ರ ಬೇಕು. ಹಾಗಾಗಿ ಅವನು ನಮ್ಮಿಂದ ಏನನ್ನೂ ತ್ಯಜಿಸಲು ಕೇಳುವುದಿಲ್ಲ. ಅವನು ನಮಗೆ ಸರಳವಾಗಿ ಹೇಳುತ್ತಾನೆ, ಮಕ್ಕಳೇ, ನಿಮ್ಮ ತಾಯಿಯ ಉತ್ಸಾಹವನ್ನು ಬಿಡಿ, ನಿಮ್ಮ ವಿಚಾರಗಳನ್ನು ಬಿಡಿ. ಮುಂಬರುವುದು ಯಾವಾಗಲೂ ನಿನ್ನಗಿಂತ ಉತ್ತಮವಾಗಿರುತ್ತದೆ. ಈ ಹದಿನಾಲ್ಕು ವಿಚಾರಗಳು ನಿಮ್ಮ ಜೀವನದಲ್ಲಿ ನಿರಾಸೆಯನ್ನು ಎಂದೂ ಬರಲು ಬಿಡುವುದಿಲ್ಲ. ಅದು ಎಷ್ಟು ವಿಚಿತ್ರವಾಗಿದೆ, ಅದನ್ನು ನೀವೇ ಹೇಳುವುದು ಒಳ್ಳೆಯದು ಎಂದು ಅನಿಸುತ್ತದೆ. ಇತರರು ಅದನ್ನು ಹೇಳಿದರೆ ಅದು ನನಗೆ ಕೋಪ ತರುತ್ತದೆ. ಸಂತೋಷವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಿ, ಆದರೆ ದುಃಖವು ಯಾವಾಗಲೂ ವಿಶ್ವಾಸಾರ್ಹ. ನೀವು ಜೀವನದಲ್ಲಿ ಇದನ್ನು ಒಬ್ಬ ವ್ಯಕ್ತಿಯೊಂದಿಗೆ ಮಾತ್ರ ಹಂಚಿಕೊಳ್ಳಬೇಕು. ಸಮಯ ಹೇಗಾದರಿದ್ದರೂ ನಿಮ್ಮ ಕುಟುಂಬದೊಂದಿಗೆ ಇರಿ. ಸಮಯ ಏನಾದರಿದ್ದರೂ ನೀವು ನಿಮ್ಮ ಕುಟುಂಬದೊಂದಿಗೆ ಇದ್ದರೆ ಸಂತೋಷ ಉಕ್ಕಿ ಹರಿಯುತ್ತದೆ, ದುಃಖವು ಹಂಚಲಾಗುತ್ತದೆ. ನಿಜವಾದ ಸ್ನೇಹಿತ ಎಂದರೆ ಅಗತ್ಯದ ಸಮಯದಲ್ಲೂ ಸಹ ನಿಮಗೆ ಇಡೀ ಜಗತ್ತು ವಿರುದ್ಧವಾದಾಗ ನಿಮ್ಮೊಂದಿಗೆ ನಿಲ್ಲುವವನು. ನಿಮ್ಮ ಬಳಿ ಏನೇ ಇದ್ದರೂ ಯಾವಾಗಲೂ ನಿಮ್ಮ ಹೃದಯದ ಕೆಳಗಿನಿಂದ ಧನ್ಯವಾದ ತಿಳಿಸಿ. ನನ್ನನ್ನು ನಂಬಿ, ನಿಮ್ಮ ಬಳಿ ಏನೇ ಇದ್ದರೂ ಶೀಘ್ರದಲ್ಲಿ ಗುಣಿಸಲ್ಪಡುತ್ತದೆ. ಪ್ರಾರ್ಥನೆಗಳು ಮತ್ತು ಧ್ಯಾನಗಳು ಒಂದು ವ್ಯಕ್ತಿಗೆ ಬಹಳ ಮುಖ್ಯ. ಏಕೆಂದರೆ ಪ್ರಾರ್ಥನೆಯಲ್ಲಿ ದೇವರು ನಿಮ್ಮ ಮಾತನ್ನು ಕೇಳುತ್ತಾನೆ ಮತ್ತು ಧ್ಯಾನದಲ್ಲಿ ನೀವು ದೇವರ ಮಾತನ್ನು ಕೇಳುತ್ತೀರಿ. ಕೃಷ್ಣನಿಗಿಂತ ಹೆಚ್ಚು ವಿಷಯಗಳು ಚಿಕ್ಕವಾಗಿದ್ದವು. ಮೊದಲು ಅವನ ತಾಯಿ ಅವನನ್ನು ತೊರೆದರು, ನಂತರ ಅವನ ತಂದೆ ಅವನನ್ನು ತೊರೆದರು, ನಂತರ ಅವನು ಭೇಟಿಯಾದ ನಂದಕಿಶೋರ್. ಸುಳ್ಳು ಹಾಡು, ಸಂಗಾತಿ ಬಿಟ್ಟು ಹೋದ ರಾಧೆ, ಸುಳ್ಳು ಗೋಕುಲ, ನಂತರ ಮಥುರಾ ಬಿಟ್ಟು ಹೋದರೂ ಶ್ರೀಕೃಷ್ಣ ತನ್ನ ಪ್ರಾಣವನ್ನು ಕಳೆದುಕೊಂಡನು. ಅವನ ಜೀವಿತದುದ್ದಕ್ಕೂ ಏನೋ ಒಂದು ಅಸ್ಪಷ್ಟವಾಗಿ ಉಳಿದಿತ್ತು. ಅದು ದೈವಿಕತೆ, ಅವನ ನಗು ಮತ್ತು ಅವನ ನಗು. ಶ್ರೀಕೃಷ್ಣ ದುಃಖಿತನಲ್ಲ, ಆದರೆ ಆಚರಣೆಯ ಸಂಕೇತ. ಎಲ್ಲವನ್ನೂ ಕಳೆದುಕೊಂಡ ಬಳಿಕವೂ ಸಹ ಹೇಗೆ ಸಂತೋಷವಾಗಿ ಇರಬಹುದು? ಶ್ರೀಕೃಷ್ಣನಿಗಿಂತ ಹೆಚ್ಚಾಗಿ ಯಾರೂ ಇದನ್ನು ಕಲಿಸಲಾರರು. ಹಾಗಾಗಿ ಯಾವಾಗಲೂ ಸಂತೋಷವಾಗಿರಿ, ಯಾವಾಗಲೂ ನಗುತ್ತಿರಿ, ಗೆದ್ದುಕೊಳ್ತಾ ಇರಿ. ಜನರು ನಿಮ್ಮನ್ನು ನೋಡಿದಾಗ ಮಾತ್ರ ಸಂತೋಷ ಬರುತ್ತದೆ. ನಾವು ಎಲ್ಲರಿಗಾಗಿ ಕಾಯುತ್ತೇವೆ. ಗೀತೆಯಲ್ಲಿ ಬರೆಯಿದೆ, ನೀವು ಯಾರನ್ನಾದರೂ ಇಷ್ಟಪಟ್ಟರೆ ಅವರು ಒಳ್ಳೆಯವರಲ್ಲ, ನೀವು ಅವರಲ್ಲಿ ಗುಣವನ್ನು ನೋಡುತ್ತೀರಿ ಎಂದರೆ ನೀವು ಒಳ್ಳೆಯವರು. ನಿಮ್ಮ ನೋವಿನಲ್ಲಿ ಒಳ್ಳೆಯದನ್ನು ನೋಡುವ ದೃಷ್ಟಿ ನಿಮಗಿದೆ. ಜಗತ್ತನ್ನು ನಿಮ್ಮ ಸ್ನೇಹಿತ ಎಂದು ಪರಿಗಣಿಸಬೇಡಿ. ನಿಮ್ಮ ತಾಯಿಯನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ತಾಯಿಯ ರೂಪಾಂತರವೂ ನಿಮ್ಮದು. ದುಃಖದ ಅಂತ್ಯವೂ ನಿಮ್ಮದು. ಸಕಾರಾತ್ಮಕವಾಗಿ ಚಿಂತಿಸಿ ಮತ್ತು ಯಾವಾಗಲೂ ಸಕಾರಾತ್ಮಕವಾಗಿರಿ. ಆಗ ದೇವರೇ ಸ್ವತಃ ನಿಮ್ಮ ದುಃಖವನ್ನು ತೆಗೆದುಹಾಕುತ್ತಾನೆ. ನೆನಪಿರಿ, ದೇವರಲ್ಲಿ ಎಂದಾದರೂ ನಿರಾಶೆ ಹೊಂದಬೇಡಿ ಮತ್ತು ಜಗತ್ತಿನಿಂದ ಏನನ್ನೂ ನಿರೀಕ್ಷಿಸಬೇಡಿ. ಸಂತೋಷವು ಮತ್ತು ದುಃಖವು ಒಂದೇ ನಾಣ್ಯದ ಎರಡು ಮುಖಗಳು. ಸಂತೋಷವಿರುವಲ್ಲಿ ದುಃಖವನ್ನಿರುತ್ತದೆ, ದುಃಖವಿರುವಲ್ಲಿ ದುಃಖವೂ ಇರುತ್ತದೆ, ಸಂತೋಷವೂ ಇರುತ್ತದೆ. ಹಾಗಾಗಿ ಸಂತೋಷ ಮತ್ತು ದುಃಖದ ನಡುವೆ ಯೋಚಿಸದೆ ನಿರಂತರವಾಗಿ ನಿಮ್ಮ ಗುರಿಯನ್ನು ಸಾಧಿಸಿ. ನೀವು ಒಂದು ವಿಷಯದ ಬಗ್ಗೆ ಶ್ರಮಿಸುತ್ತಲೇ ಇರಬೇಕು. ಒಂದು ವಿಷಯವನ್ನು ಯಾವಾಗಲೂ ನೆನಪಿರಿ, ಭಿಕ್ಷೆ ಬೇಡುವುದರಿಂದ ಪ್ರೀತಿ ಅಥವಾ ಗೌರವ ಬರುವುದಿಲ್ಲ. ಹಾಗಾಗಿ ನಿಮ್ಮ ಸ್ವಾಭಿಮಾನವನ್ನು ಜೀವಂತವಾಗಿಟ್ಟುಕೊಳ್ಳಿ. ಯಾರಾದರೂ ನಿಮಗಾಗಿ ಉದ್ದೇಶಿಸಲ್ಪಟ್ಟಿದ್ದರೆ ಅವರು ನಿಮ್ಮ ಬಳಿ ಬರುತ್ತಾರೆ. ಅವರು ಸ್ವತಃ ನಿಮ್ಮ ಬಳಿ ಬರುತ್ತಾರೆ. ಇತರರಿಗೆ ಸೋಲಲು ಅವಕಾಶವನ್ನು ಕೊಡಬೇಡಿ. ಮುಂದುವರೆಯಲು ನಿರ್ಧರಿಸಿಕೊಳ್ಳಿ. ಎಂದೂ ಬಿಟ್ಟುಕೊಡದ ಅಭ್ಯಾಸ ಒಂದು ದಿನ ಗೆಲುವಿಗೆ ನಾಯಕತ್ವ ವಹಿಸುತ್ತದೆ. ಒಬ್ಬ ವ್ಯಕ್ತಿಯಲ್ಲಿ ಕೇವಲ ಎರಡು ವಿಷಯಗಳು ಅಭ್ಯಾಸವಾಗುತ್ತದೆ. ವಿಧಿ ಮೊದಲು ಸ್ವಭಾವದಿಂದ ಕ್ರಿಯೇಟ್ ಆಗುತ್ತದೆ. ನಿಮ್ಮ ಸ್ವಭಾವದಲ್ಲಿ ಒಳ್ಳೆಯತನ, ವಿನಮ್ರತೆ ಮತ್ತು ಸದ್ಗುಣಗಳಿದ್ದರೆ ನಿಮ್ಮ ಅದೃಷ್ಟ ಹೊಳೆಯುತ್ತದೆ. ನಿಮ್ಮ ಸ್ವಭಾವವು ಮುಂಗೋಪ ಮತ್ತು ಸೋಮಾರಿಯಾಗಿದ್ದರೆ ನಿಮ್ಮ ಅದೃಷ್ಟ ಹಾಳಾಗುತ್ತದೆ. ನೀವು ನಿಮ್ಮ ಸ್ವಭಾವವನ್ನು ಸಿಹಿ ಮತ್ತು ಆಕರ್ಷಕವಾಗಿ ಮಾಡಿರುವುದು ಅನಿವಾರ್ಯ. ಎರಡನೆಯದಾಗಿ, ನೀವು ನಿಮ್ಮ ಸ್ವಭಾವವನ್ನು ಮರೆತುಬಿಟ್ಟರೆ. ಒಬ್ಬ ವ್ಯಕ್ತಿಯು ಎರಡೂವರೆ ವಯಸ್ಸಿನಲ್ಲಿ ಮಾತನಾಡಲು ಕಲಿಯುತ್ತಾನೆ. ಆದರೆ ಅವನಿಗೆ ಯಾವಾಗ, ಎಲ್ಲಿ ಹಾಗೂ ಹೇಗೆ ಮಾತನಾಡಬೇಕು ಎಂಬುದು ಅರ್ಥವಾಗುವುದಿಲ್ಲ. ಅವನ ಜೀವನದಲ್ಲಿ ಸಹ ಅವನಿಗೆ ಯಾವಾಗ, ಎಲ್ಲಿ ಮತ್ತು ಎಷ್ಟು ಮಾತನಾಡಬೇಕು ಎಂಬುದು ಅರ್ಥವಾಗುವುದಿಲ್ಲ. ಯಾರೂ ಅವನನ್ನು ಯಶಸ್ಸಿನ ಕಡೆಗೆ ಅಲುಗಾಡಿಸಲು ಸಾಧ್ಯವಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ತಂದೆಗಿಂತ ದೊಡ್ಡ ಸಲಹೆಗಾರನಿಲ್ಲ. ಸಹೋದರನಿಗಿಂತ ದೊಡ್ಡ ಲೋಕವಿನ್ನೊಂದಿಲ್ಲ. ಸಹೋದರಿಗಿಂತ ಉತ್ತಮ ಸಂಗಾತಿಯಿಲ್ಲ. ಮತ್ತು ಈ ಸ್ವಾರ್ಥಿ ಲೋಕಕ್ಕಿಂತ ದೊಡ್ಡ ಹಿತೈಷಿ ಯಾರೂ ಇಲ್ಲ. ಸ್ವಾರ್ಥಿಯಾಗಬೇಡಿ ಮತ್ತು ನೀವು ಸ್ವಾರ್ಥಿಗಳಾದರೆ ಸ್ವಾರ್ಥಿಗಳಾಗಿರಿ. ಪ್ರಾರ್ಥನೆಯಿಂದ ಯಾರಿಗೆ ಲಾಭ? ಏನು ಆಗುತ್ತದೆ ಅದು ನಮಗೆ ಸಿಗುತ್ತದೆ. ನೀವು ಕೆಳಗೆ ಬದ್ದರೆ ಯಾರೂ ಬರುವುದಿಲ್ಲ. ನೀವು ತುಂಬ ಹೆಚ್ಚು ವಯಸ್ಸಾಗಿದ್ದರೆ ಎಲ್ಲರೂ ಬರುತ್ತಾರೆ. ಒಂದು ವಿಷಯವನ್ನು ಯಾವಾಗಲೂ ನೆನಪಿರಿ. ನೀವು ಮದ್ಯದ ಅಂಗಡಿಯಲ್ಲಿ ಕುಳಿತು ಹಾಲು ಕುಡಿದರೆ ನಿಮ್ಮನ್ನು ಕುಡುಕ ಎಂದು ಪಟ್ಟಿಹಾಕಲಾಗುತ್ತದೆ. ಮತ್ತು ನೀವು ದೇವಸ್ಥಾನದಲ್ಲಿ ಕುಳಿತು ನೀರು ಕುಡಿದರೆ ನಿಮಗೆ ಸಂತರ ಸ್ಥಾನಮಾನ ನೀಡಲಾಗುತ್ತದೆ. ಹಾಗಾಗಿ ನೀವು ಯಾರೊಂದಿಗೆ ಕುಳಿತುಕೊಳ್ಳುತ್ತೀರಿ ಎಂಬುದರ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಸ್ನೇಹಿತರೆ, ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇನೆ. ಹೊಸ ಮಾಹಿತಿಪೂರ್ಣ ವಿಡಿಯೋಗಾಗಿ ಧನ್ಯವಾದಗಳು. ಜಾಗರೂಕರಾಗಿರಿ.